ನಿಂಬೆಹಣ್ಣು, ಲೆಮನ್ ಅಥವಾ ಸಿಟ್ರಸ್ ಲಿಮಾನ್, ಒಂದು ಅತ್ಯಂತ ಪೌಷ್ಟಿಕ ಮತ್ತು ಔಷಧಿ ಗುಣಗಳಿಂದ ಕೂಡಿದ ಹಣ್ಣು. ಇದರ ರುಚಿ ಹುಳಿಯಾದರೆ ದೇಹಕ್ಕೆ ಶೀತಲ ಮತ್ತು ಶುದ್ಧೀಕರಣಕಾರಿ ಗುಣ ಹೊಂದಿದೆ. ಕೆಳಗಿನಂತೆ ನಿಂಬೆಹಣ್ಣಿನ ಉಪಯೋಗಗಳು ಮತ್ತು ಔಷಧಿ ಗುಣಗಳು ವಿವರಿಸಲಾಗಿದೆ. ನಿಂಬೆಹಣ್ಣಿನ ಪ್ರಮುಖ ಉಪಯೋಗಗಳು. 1. ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಅಧಿಕ ಪ್ರಮಾಣದಲ್ಲಿದ್ದು ದೇಹದ ರಕ್ಷಣಾತ್ಮಕ ಶಕ್ತಿಯನ್ನು ವೃದ್ಧಿಸುತ್ತದೆ. 2. ರಕ್ತ ಶುದ್ಧೀಕರಣ. ನಿಂಬೆಹಣ್ಣು ರಕ್ತದಲ್ಲಿನ ವಿಷಕಾರಕ ದ್ರವ್ಯಗಳನ್ನು ಹೊರಹಾಕಿ ರಕ್ತವನ್ನು ಶುದ್ಧಗೊಳಿಸುತ್ತದೆ. 3. ಜೀರ್ಣಕ್ರಿಯೆಗೆ ಸಹಕಾರಿ. ನಿಂಬೆ ರಸವು ಆಹಾರವನ್ನು ಸರಿಯಾಗಿ ಜೀರ್ಣವಾಗಲು ನೆರವಾಗುತ್ತದೆ ಮತ್ತು ಅಜೀರ್ಣ, ಹೊಟ್ಟೆ ಉಬ್ಬು ನಿವಾರಿಸುತ್ತದೆ. 4. ತೂಕ ಇಳಿಸಲು ಸಹಾಯಕ. ಬೆಳಿಗ್ಗೆ ಬಿಸಿನೀರಿಗೆ ನಿಂಬೆ ರಸ ಮತ್ತು ತುಪ್ಪದ ತುಣುಕು ಅಥವಾ ಜೇನು ಸೇರಿಸಿ ಕುಡಿದರೆ ಕೊಬ್ಬು ಕರಗಿಸಲು ಸಹಕಾರಿಯಾಗುತ್ತದೆ. 5. ಚರ್ಮದ ಆರೈಕೆ. ನಿಂಬೆ ರಸವು ಚರ್ಮವನ್ನು ತಾಜಾ ಮಾಡುತ್ತದೆ, ಕಲೆಗಳು ಮತ್ತು ಕಪ್ಪು ಮಚ್ಚೆಗಳನ್ನು ಕಡಿಮೆ ಮಾಡುತ್ತದೆ. ಅದು ಪ್ರಕೃತಿಯ ಬ್ಲೀಚಿಂಗ್ ಏಜೆಂಟ್ ಆಗಿದೆ. 6. ಕೇಶಪಾತ ತಡೆಯಲು. ನಿಂಬೆ ರಸವನ್ನು ತಲೆತ್ವಚೆಗೆ ಹಚ್ಚಿದರೆ ತಲೆಹೊಟ್ಟು ಮತ್ತು ತುರಿಕೆ ಕಡಿಮೆಯಾಗುತ್ತದೆ. 7. ದಾಹ ಮತ್ತು ಉಷ್ಣ ನಿವಾರಣೆ. ಬೇಸಿಗೆಯ ಕಾಲದಲ್ಲಿ ನಿಂಬೆ ಪಾನೀಯ ದೇಹಕ್ಕೆ ಶೀತಲತೆಯನ್ನು ನೀಡುತ್ತದೆ ಮತ್ತು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. 8. ಹಲ್ಲು ಮತ್ತು ಹಲ್ಲಿನ ಹಸುರುಗಳಿಗೆ. ನಿಂಬೆ ರಸದಲ್ಲಿರುವ ಆಮ್ಲ ಹಲ್ಲಿನ ಹಸುರುಗಳನ್ನು ಬಲಪಡಿಸುತ್ತದೆ, ದುರ್ವಾಸನೆ ನಿವಾರಿಸುತ್ತದೆ. 9. ಜ್ವರ ಮತ್ತು ಶೀತಕ್ಕೆ. ನಿಂಬೆ ಮತ್ತು ತುಪ್ಪವನ್ನು ಬೆಚ್ಚಗಿನ ನೀರಿನಲ್ಲಿ ಮಿಶ್ರಣ ಮಾಡಿ ಕುಡಿದರೆ ಗಂಟಲು ನೋವು, ಶೀತ ನಿವಾರಣೆಗೆ ಸಹಾಯವಾಗುತ್ತದೆ. 10. ಮೂತ್ರನಾಳದ ಶುದ್ಧೀಕರಣ. ನಿಂಬೆ ರಸವು ಮೂತ್ರವನ್ನು ಹೆಚ್ಚಿಸುತ್ತದೆ ಮತ್ತು ಮೂತ್ರಪಿಂಡದ ಕಲ್ಲುಗಳ ನಿವಾರಣೆಗೆ ಸಹಕಾರಿಯಾಗುತ್ತದೆ. ಎಚ್ಚರಿಕೆ: ನಿಂಬೆ ರಸವನ್ನು ಖಾಲಿ ಹೊಟ್ಟೆಗೆ ಅತಿಯಾಗಿ ಸೇವಿಸಬಾರದು. ಅಜೀರ್ಣ ಅಥವಾ ಆಸಿಡ್ ಹೆಚ್ಚಾಗುವ ಸಾಧ್ಯತೆ. ಹಲ್ಲಿನ ಮೇಲ್ಮೈನಲ್ಲಿ ನಿಂಬೆ ರಸವನ್ನು ನೇರವಾಗಿ ಹೆಚ್ಚು ಕಾಲ ಇರಿಸಬಾರದು.